ದ್ಯಾಮಣ್ಣ, ಆಮೇಲೆ ಸ್ವಾಮಿ, ಸ್ವಾಮಿ ಅಭಿನಂದನ್, ಬೇರೆ ಫ್ಯಾಮಿಲಿ ಹುಡುಗರ ಇಲ್ಲ, ಎಲ್ಲ ಮಿಕ್ಸ್. ಅಣ್ಣ, ಸ್ವಲ್ಪ ಲೇಟಾಗಿ ಬರ್ತಲ್ಲ, ಹೆಂಗಪ್ಪ ನೀನು?
ಒನಕೆ ಓಬವ್ವನಿಗೆ, ಒನಕೆ ಓಬವ್ವನಿಗೆ.
ಹೋಗ್ತೀವಿ ಅಂತ
ಒನಕೆ ಓಬವ್ವನಿಗೆ, ಓಬವ್ವ.
ವೀರವನಿತೆ ಒನಕೆ ಓಬವ್ವ ಜಯಂತಿ ಆಗಮಿಸಿದಂತಹ ತಮಗೆಲ್ಲರಿಗೂ ನಮ್ಮ ತಾಲೂಕು ಆಡಳಿತ ತಮಗೆ ಶುಭಾಶಯ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಮಾನ್ಯ ತಹಸೀಲ್ದಾರ್ ಸರ್ ಆಗಿರ್ತಕ್ಕಂಥ ಜೋಗಲ್ ಮಂಜುನಾಥ್ ಸರ್ ಅವರಿಗೆ ಎಲ್ಲ ಪರವಾಗಿ ಸ್ವಾಗತ ಕೋರ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ತಾಲೂಕಿನ ಗ್ರೇಟ್ ತಹಸೀಲ್ದಾರ್ ಆಗಿರ್ತಕ್ಕಂಥ ಷಣ್ಮುಖ ಸರ್ ಅವರು ಕೂಡ ಸ್ವಾಗತ ಕೋರ್ತೇನೆ. ಹಾಗೆಯೇ ಈ ಒಂದು ಕಾರ್ಯಕ್ರಮ ಬಂದಿರತಕ್ಕಂಥ ಆ, ಸಮಾಜದ ಅಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಎಲ್ಲ ಸರ್ವ ಸದಸ್ಯರು ಮತ್ತೊಮ್ಮೆ ತಮಗೆ ತಾಲೂಕು ಆಡಳಿತ ಪರವಾಗಿ ತುಂಬ ಹೃದಯದ ಒಂದು ಸ್ವಾಗತ ಕೋರುತ್ತಾ, ವೀರವನಿತೆ ಒನಕೆ ಓಬವ್ವನ ಕುರಿತು ಯಾರಾದ್ರೂ ಇದ್ರೆ ಮಾತಾಡ್ಬೇಕಂತ ಕೇಳ್ಕೊಂಡು.
Kampli ಒನಕೆ ಓಬವ್ವ ಜಯಂತಿಯನ್ನು ಈ ದಿನ ತಾಲೂಕು ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಎಲ್ಲ ಸಮುದಾಯದ ವತಿಯಿಂದ ಮತ್ತು ಸಂಘ ಸಂಸ್ಥೆ ವತಿಯಿಂದ ಮತ್ತು ತಾಲೂಕು ಸಿಬ್ಬಂದಿಯವರು ಮತ್ತು ಪತ್ರಿಕೆ ಮಾಧ್ಯಮದವರು ಮತ್ತು ಒನಕೆ ಓಬವ್ವನ ಶುಭಾಶಯಗಳು. ಕಾರಣ, ಒಂದು ಜಯಂತಿ ಯಾವುದೇ ಒಂದು ಅದರಲ್ಲಿ ಮಹಿಳೆ ಆಗಿರ್ತಕ್ಕಂಥ ಒನಕೆ ಓಬವ್ವಂದೆಲ್ಲ, ಕಿತ್ತೂರು ಚೆನ್ನಮ್ಮ, ಆಮೇಲೆ ಇನ್ನು ಉಳ್ಕೊಂಡ ಮಹಿಳೆಯರು ಸಾಕಷ್ಟು ಹಿಂದೆ ಈ ಈ ರಾಜ್ಯ. ಹಾಗಾಗಿ ಜಯಂತಿ ಕೇವಲ ಜಯಂತಿ ಮಾಡುವ ಹೊತ್ನಾಗ ಸುಖ ಒಂದಲ್ಲ, ಸಂತೋಷ ಒಂದಲ್ಲ, ದುಃಖ ಕೂಡ ತರಂತ ವಿಷಯಗಳು ಕೂಡ ಇದ್ದಾವೆ. ಯಾಕಂದ್ರೆ ಒಂದು ಜಯಂತಿಗಳು ಅವು ಜಾತಿಗೆ ಮೀಸಲಾತಿ ಆಗ್ಬಿಟ್ಟವು. ಹಂಗಾಗಿ ಅವರೆಲ್ಲರೂ ನಮ್ಮ ದೇಶಕ್ಕೆ ಪ್ರಾಣತ್ಯಾಗ ಮಾಡಿ ಹೋರಾಟ ಮಾಡಿ ಎಲ್ಲ ಒಂದು ಚರಿತ್ರೆಯಲ್ಲಿ ಇತಿಹಾಸ ಪುಟದಲ್ಲಿ ಮೆರೆದಂಥ ಮಹಾವೀರರು ಅವರು. ಅಂಥ ವ್ಯಕ್ತಿಗಳನ್ನ ಕೇವಲ ಅವರು ಜಾತಿಗೆ ಸೀಮಿತ ಆಗಿ ಮಾಡೋದ್ರಿಂದ ಅದು ನೋವು ತರ್ತದೆ. ಅದು ಯಾವ ಜಾತಿನೇ ಇರಲಿ, ಒಂದು ಅಂಬಿಗರ ಚೌಡ ಇರಲಿ, ವಾಲ್ಮೀಕಿ ಋಷಿ ಇರಲಿ, ಅಂಬೇಡ್ಕರ್ ಇರಲಿ, ಜಗಜ್ಜೀವನರಾಮ್ ಇರಲಿ ಮತ್ತು ಕನಕದಾಸ್ ಇರಲಿ, ಅವ್ರವ್ರ ಜಯಂತಿಗೆ ಅವ್ರವ್ರ ಸಮುದಾಯದವರು ಹೋಗ್ತಾರೆ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಅವ್ರದೇ ಸಮಾಜದ ರಾಜಕೀಯ ವ್ಯಕ್ತಿಗಳು ಮತ್ತು ಅವರ ಸಮಾಜದ ಗುರುಗಳು, ಅವರದೇ ಸಮಾಜದ ರಾಷ್ಟ್ರ ನಾಯಕರು, ಆ ಈ ರೀತಿ ಒಂದು ಜಾತಿಗಳಿಗೆ ವಿಂಗಡಣೆ ಆಗಿ ಒಂದು ಶೋಭೆ ತರಂತ ಕೆಲಸ ಆಗ್ತಾ ಇಲ್ಲ. ಅವರು ಮಾಡಿದಂಥ ಹೋರಾಟಗಳನ್ನ ಬರೀ ನಾವು ಫೋಟೋ ಇಟ್ಟು ಹೂನ್ಯಾರ ಹಾಕಿ ಇಷ್ಟೆಲ್ಲ ಕಲ್ತು ಜಯಂತಿ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ. ಅವರು ಹಾದಿಯಲ್ಲಿ ಹೋಗ್ತಾ ಇಲ್ಲ, ನಾವು ವಿರುದ್ಧ ಹೋಗ್ತಾ ಇದ್ವಿ. ಅಂದ್ರೆ ಏನಂದ್ರೆ, ಇವತ್ತು ಅಂಬೇಡ್ಕರ್ ಒಂದು ಇಡೀ ವಿಶ್ವಕ್ಕೆ ಜ್ಞಾನ ಕೊಟ್ಟರು, ನಾವು ಜ್ಞಾನ ಕೊಡ್ತಾ ಇಲ್ಲ. ನಾವು ಬರೇ ಹೋರಾಟದ ಮುಖಾಂತರ ಶಿಕ್ಷಣಕ್ಕೆ ಬಹಳ ಒತ್ತು ಕೊಡ್ತಾ ಇಲ್ಲ. ಹಾಗಾಗಿ ಇಲ್ಲಿ ಏನಾಗ್ತದಂದ್ರೆ, ಎಲ್ಲರ ವಿಚಾರಗಳನ್ನು ನಾವು ಇಟ್ಟುಕೊಂಡು ಈ ದೇಶನ ಒಂದು ಒಗ್ಗಟ್ಟಿನಿಂದ ಹೋಗ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ನನಗೆ ನೋವಾಗ್ತದೆ ಅಂತ ಹೇಳ್ತೀನಿ. ನಾವು ಕೂಡ ಬರೀ ಅಂಬೇಡ್ಕರ್ದು ಜಯಂತಿ ಅಂದೇ ಭಾಗವಹಿಸೋದು, ಈಗ ಒನಕೆ ಹೋಗುವಂತ ಇವರ ಎಲ್ಲರ
ಒನಕೆ ಓಬವ್ವನ ಇತಿಹಾಸ ಹೇಳು ಅಷ್ಟೇ, ಅವ್ರದ್ದು ಹೇಳಕ್ ಹೋಗ್ಬೇಡ. ಹಾಂ, ಇತಿಹಾಸ ಹೇಳು.
ಇತಿಹಾಸ.
ಏನು ಆ, ಸಂಚುಕೋರರು ಅದು ಒಳಗೆ ನುಸುಳ್ತಾರೆ, ಯಾರಿಗೂ ಮಾಹಿತಿ ಇಲ್ಲ ಅನ್ನಂಗೆ. ಅದನ್ನ ಕಂಡುಹಿಡಿದ ಇವರು ಏಕ ರಾಶಿ, ಹೆಣದ ರಾಶಿ ಅಂತಲೇ ಹೇಳ್ಬೋದು, ಆ ಥರ ಮಾಡಿ ಅವರ ಸಾಮ್ರಾಜ್ಯವನ್ನು ಕಾಪಾಡ್ಕೊಂಡಿರ್ತಾರೆ. ಸೊ ಆ ರೀತಿ ದಿಟ್ಟ ಮಹಿಳೆ ನಮ್ಮ ಒನಕೆ ಓಬವ್ವ. ನಾವು ಇದನ್ನ ಆಚರಣೆ ಮಾಡೋ ಉದ್ದೇಶ ಅವರ ಶೌರ್ಯ ಆಮೇಲೆ ಧೈರ್ಯ ಏನಿದೆ ಅದು ಪ್ರತಿಯೊಬ್ಬ ಹೆಣ್ಮಕ್ಳು ಏನಿದೆ ಅವರು ಏನು ಹೋರಾಟ ಮಾಡಿದ್ದಾರೆ ಅದರದ್ದು ಸ್ಮರಣೆ ಮಾಡಿ ನಾವು ಆ ಥರ ಎಲ್ಲ ಹೆಣ್ಮಕ್ಳಿಗೂ ಧೈರ್ಯ ತುಂಬಿ ಹೋರಾಟ ಒಂದು ಮನೋಭಾವ ಬೆಳೆಸ್ಕೋಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಈ ಆ, ಒನಕೆ ಓಬವ್ವನ ಜಯಂತಿನ ಆಚರಣೆ ಮಾಡ್ತಾ ಇದ್ವಿ. ನಾವು ಇಂದು ತಾಲೂಕು ಆಡಳಿತದಿಂದ ಆಚರಣೆ ಮಾಡೋಕ್ಕೆ ತಾವೆಲ್ಲ ಆಗಮಿಸಿದ್ರಿ. ತಮಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳನ್ನು ಸೂಚಿಸ್ತಾ, ಹಾಗೆ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಸೂಚಿಸ್ತಾ ನಾನು ಎರಡು ಮಾತು ಮುಗಿಸ್ತೀನಿ.